Agni, forever on fire.
ಇನ್ನು F S L ನಲ್ಲಿ ಬಯಲಾಗ್ತಾ ಇದೆ ದರ್ಶನ್ ವಿರುದ್ಧ ವೈಜ್ಞಾನಿಕ ಸಾಕ್ಷಿಗಳು. ಯಾಕಂದ್ರೆ ಯಾವಾಗ ಈ ಒಂದು ಹತ್ಯೆ ಆಯಿತು, ಹತ್ಯೆಯಲ್ಲಿ ನೇರವಾಗಿರುವಂತಹ ಎವಿಡೆನ್ಸ್ಗಳು ಯಾವುದು ಕೂಡ ಲಭ್ಯ ಆಗಲಿಲ್ಲ. ಯಾಕಂದ್ರೆ ಮೊದಲಿಗೆ ಯಾವುದೇ ನೇರವಾಗಿರುವಂತಹ ಸಾಕ್ಷ್ಯಗಳು ಲಭ್ಯವಾಗಲಿಲ್ಲ. ಆದರೆ ವೈಜ್ಞಾನಿಕ ಸಾಕ್ಷ್ಯಾಧಾರಗಳೆಲ್ಲವೂ ಕೂಡ ದರ್ಶನ್ ಅವರ ಕೊಲೆಯ ರಹಸ್ಯ ಏನಿದೆ, ದರ್ಶನ್ ಅವರು ಹಾಗೂ ಅವರ ಗ್ಯಾಂಗ್ ಮಾಡಿರುವಂತಹ ಕೊಲೆಯ ರಹಸ್ಯ ಇದೆಲ್ಲವನ್ನೂ ಕೂಡ ಬಹಿರಂಗಪಡಿಸ್ತಾ ಇದೆ. ಅನೇಕ ವೈಜ್ಞಾನಿಕ ಸಾಕ್ಷ್ಯಗಳು ಲಭ್ಯವಾದವು. ಮೆಸೇಜ್ಗಳಾಗಿರಬಹುದು, ಕರೆ ಮಾಡಿರುವಂತಹ ಸಾಕ್ಷ್ಯಾಧಾರಗಳಾಗಿರಬಹುದು, ಟವರ್ ಲೊಕೇಶನ್ ಡಂಪ್ ಆಗಿರಬಹುದು, ಎಲ್ಲೆಲ್ಲಿ ತಿರುಗಾಡ್ತಾ ಇದ್ರು, ಏನೇನು ಮಾಡ್ತಾ ಇದ್ರು ಆ ಒಂದು ಲೊಕೇಶನ್ ಆಗಿರಬಹುದು, ಇದೆಲ್ಲವನ್ನು ಕೂಡ ಕಲೆ ಹಾಕ್ತಾ ಹೋದ್ರು ಅಧಿಕಾರಿಗಳು. ಯಾರ್ಯಾರು ಮೊಬೈಲ್ಗಳಲ್ಲಿ ಸಾಕ್ಷ್ಯಾಧಾರಗಳನ್ನು ನಾಶಪಡಿಸಿದ್ರು, ಆ ಮೊಬೈಲ್ಗಳನ್ನು ವಶಕ್ಕೆ ಪಡೆದುಕೊಂಡು ಯಾರ್ಯಾರು ಆರೋಪಿಗಳಿದ್ರು, ದರ್ಶನ್, ರೇಣುಕಾಸ್ವಾಮಿ ಇವರೆಲ್ಲರ ಮೊಬೈಲ್ಗಳನ್ನು ವಶಕ್ಕೆ ಪಡೆದುಕೊಂಡು ಏನೆಲ್ಲ ಸಾಕ್ಷ್ಯಾಧಾರಗಳು, ಟೆಕ್ನಿಕಲ್ ಎವಿಡೆನ್ಸ್ಗಳು ಲಭ್ಯ ಆಗತ್ತೆ ಅದೆಲ್ಲವನ್ನೂ ಕೂಡ ವಾಪಸ್ ಪಡೆದುಕೊಳ್ತಾ ಹೋದ್ರು. ಡಿಲೀಟ್ ಮಾಡಿದ್ರು ಕೂಡ, ಸಾಕ್ಷ್ಯಾಧಾರಗಳನ್ನು ನಾಶಪಡಿಸುವಂತಹ ಕೆಲಸಕ್ಕೂ ಕೂಡ ಮುಂದಾದರು. ಆದರೆ ಅಧಿಕಾರಿಗಳು ಏನು ಮಾಡ್ತಾರೆ, ಏನೆಲ್ಲ ಸಾಕ್ಷ್ಯಾಧಾರಗಳನ್ನು ನಾಶಪಡಿಸಿದ್ರು ಆ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವಲ್ಲಿ ಮತ್ತೆ ಯಶಸ್ವಿ ಆಗ್ತಾರೆ, ರಿಟ್ರೀವ್ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಮೊಬೈಲ್ನಲ್ಲಿ ಡೇಟಾ ನಾಶಪಡಿಸಿದ್ರು, ಅದನ್ನು ಕೂಡ ರಿಟ್ರೀವ್ ಮಾಡಿದ್ರು. ಇನ್ನು ಮತ್ತೊಂದೆಡೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಟಿ ವಿ ಫೂಟೇಜ್ಗಳು ಎಲ್ಲೆಲ್ಲಿ ಆಗಿತ್ತು, ರೆಕಾರ್ಡ್ ಆಗಿತ್ತು, ಆ ಸಿ ಸಿ ಟಿ ವಿ ಫೂಟೇಜ್ಗಳನ್ನು ಕೂಡ ಡಿಲೀಟ್ ಮಾಡುವಂತಹ ಕೆಲಸ ಮಾಡಿದ್ರು. ಅದನ್ನೂ ಕೂಡ ರಿಟ್ರೀವ್ ಮಾಡುವಂತಹ ಕೆಲಸವನ್ನು ಪೊಲೀಸ್ ಅಧಿಕಾರಿಗಳು ಮಾಡಿದ್ರು. ಈ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ಗಳು ಕೂಡ ಈಗ ದರ್ಶನ್ ವಿರುದ್ಧ ಪ್ರಬಲ ಸಾಕ್ಷಿಗಳಾಗಿ ಲಭ್ಯವಾಗ್ತಾ ಇದೆ. ಫೋಟೋಗಳಾಗಿರಬಹುದು, ಇನ್ನು ಫೋಟೋ ಜೊತೆ ಜೊತೆಗೆ ಕಾಲ್ ರೆಕಾರ್ಡಿಂಗ್ಸ್ಗಳು ಕೂಡ ಸಿಕ್ಕಿದಾವೆ, ಲೊಕೇಶನ್ಗಳು ಸಿಕ್ಕಿದಾವೆ. ಈಗ ದರ್ಶನ್ ಅವರ ಶೂ ಕೆಳಗಡೆ ಇದ್ದಂತಹ ಮಣ್ಣೇನಿತ್ತು, ಆ ಮಣ್ಣು ಕೂಡ ಈ ಕೊಲೆಯಲ್ಲಿ ಪ್ರಬಲ ಸಾಕ್ಷಿಯಾಗಿ ಪರಿಣಮಿಸ್ತಾ ಇದೆ. ಅದು ಹೇಗಪ್ಪ? ಶೂ ಕೆಳಗಡೆ ಅಂಟಿಕೊಂಡಿದ್ದಂತಹ ಮಣ್ಣೇನಿತ್ತು, ಆ ಮಣ್ಣಿನ ಸ್ಯಾಂಪಲ್ಗಳನ್ನು ಅಧಿಕಾರಿಗಳು ಕಲೆ ಹಾಕಿದ್ರು. ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದಂತಹ ಮಣ್ಣೇನಿತ್ತು, ಆ ಮಣ್ಣು ಅಂದ್ರೆ ಎಲ್ಲೆಲ್ಲಿ ದರ್ಶನ್ ಅವರು ತಿರುಗಾಡಿದ್ರು ಆ ಮಣ್ಣಿನ ಸ್ಯಾಂಪಲ್ ಕೂಡ ತಗೊಂಡಿದ್ರು. ಎರಡನ್ನೂ ಕೂಡ ಕಂಪೇರ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಎಫ್ ಎಸ್ ಎಲ್ ಲ್ಯಾಬ್ನಲ್ಲಿ ಇದೀಗ ಅಲ್ಲಿದ್ದಂತಹ ತಜ್ಞರೇನಿದ್ದಾರೆ, ಇಲ್ಲ ಎರಡೂ ಮಣ್ಣು ಕೂಡ ಒಂದೇ, ಪಟ್ಟಣಗೆರೆ ಶೆಡ್ನಲ್ಲಿ ಇರುವಂತಹ ಮಣ್ಣು ಒಂದೇ, ದರ್ಶನ್ ಅವರ ಶೂನಲ್ಲಿ ಅಂದ್ರೆ ಅವರ ಬೂಟ್ ಏನಿತ್ತು ಅದರಲ್ಲಿ ಸಿಕ್ಕಿರುವಂತಹ ಮಣ್ಣೇನಿದೆ ಅದೂ ಕೂಡ ಒಂದೇ, ಎರಡೂ ಕೂಡ ಮ್ಯಾಚ್ ಆಗ್ತಾ ಇದೆ ಅಂತ ಈಗ ಎಫ್ ಎಸ್ ಎಲ್ ವರದಿ ಹೇಳ್ತಾ ಇದೆ. ಇದೇ ಕಾರಣಕ್ಕಾಗಿ ಈ ಟೆಕ್ನಿಕಲ್ ಎವಿಡೆನ್ಸ್ಗಳೇನಿದೆ ಅದೆಲ್ಲವೂ ಕೂಡ ದರ್ಶನ್ ಅವರನ್ನ ಸಂಕಷ್ಟಕ್ಕೆ ತಳ್ಳುವಂತಹ ಸಾಧ್ಯತೆ ಇದೆ. ದರ್ಶನ್ ಅವರು ಆ ಶೆಡ್ನಲ್ಲಿ ಎಲ್ಲೆಲ್ಲಿ ಓಡಾಡಿದ್ರು, ಶೆಡ್ನಲ್ಲಿ ಓಡಾಡಿರುವಂತಹ ಏನೋ ಭಾಗ ಇತ್ತು, ಆ ಭಾಗದಲ್ಲಿ ಮಣ್ಣು ಕಲೆ ಹಾಕುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ರು. ಅಧಿಕಾರಿಗಳು ಆ ಮಣ್ಣನ್ನ ಅದೇ ರೀತಿ ಆ ದರ್ಶನ್ ಅವರ ಶೂ ಮೇಲೆ ಇದ್ದಂತಹ ಮಣ್ಣು ಎರಡನ್ನೂ ಕೂಡ ಕಂಪೇರ್ ಮಾಡುವಂತಹ ಕೆಲಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ನಿಜ ಎರಡೂ ಮಣ್ಣು ಒಂದೇ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ದರ್ಶನ್ ಅವರ ಕಂಟಕ ಹೆಚ್ಚಳ ಆಗ್ತಾ ಇದೆ. ಎಫ್ ಎಸ್ ಎಲ್ಗೆ ಮಣ್ಣನ್ನ ಅಧಿಕಾರಿಗಳು ಕಳಿಸಿದ್ರು, ಎರಡೂ ಮಣ್ಣು ಒಂದೇ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ದರ್ಶನ್ ಅವರ ಶೂ, ಅವರ ಚಪ್ಪಲಿ, ಅವರ ಬಟ್ಟೆಗಳು ಎಲ್ಲವನ್ನೂ ಕೂಡ ಪೊಲೀಸ್ ಅಧಿಕಾರಿಗಳು ಜಪ್ತಿ ಮಾಡಿದ್ರು. ದರ್ಶನ್, ನಂದೀಶ್, ನಾಗರಾಜ್, ರಾಘವೇಂದ್ರ ಶೂನಲ್ಲಿ ಇದ್ದಂತಹ ಮಣ್ಣೇನಿತ್ತು ಆ ಮಣ್ಣು ಈಗ ಐಡೆಂಟಿಫೈ ಆಗ್ತಾ ಇದೆ. ಎರಡೂ ಮಣ್ಣು ಒಂದೇ ಅನ್ನುವಂತಹ ಒಂದು ವಿಷಯ ಬಹಿರಂಗ ಆಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲೂ ಕೂಡ ಇದು ಪತ್ತೆಯಾಗಿದೆ. ಇದೇ ಕಾರಣಕ್ಕಾಗಿ ದರ್ಶನ್ ಅವರ ಸಂಕಷ್ಟ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ.